ರಾಜ್ಯ ಕಾಂಗ್ರೆಸ್ನಲ್ಲಿ ಬಿರುಕು ಮೂಡ್ತಾ ಇದೆ. ಡಿಸೆಂಬರ್ 5ರಂದು ಬೃಹತ್ ಸಮಾವೇಶಕ್ಕೆ ಸಿದ್ದರಾಮಯ್ಯನವರ ಆಪ್ತರು ಪ್ಲಾನ್ ಮಾಡಿದ್ರು. ಆದ್ರೆ ಡಿಸಿಎಂ DK Shivakumar ಅವರು ಸಭೆಯನ್ನ ಮಾಡಿ ಕಂಪ್ಲೀಟ್ ಹೊಸ ಲುಕ್ ಅನ್ನ ಕೊಟ್ಟಿದ್ದಾರೆ. ಇದೇ ನೋಡಿ ಕಾರಣ. ಈ ಮೂಲಕವಾಗಿ ಸಿದ್ದರಾಮಯ್ಯನವರ ಆಪ್ತರೆಲ್ಲರೂ ಕೂಡ ಗರಂ ಆಗಿದ್ದಾರೆ. ಅಂದ್ರೆ ಇರುಸು ಮುರುಸನ್ನ ತೋರಿಸ್ತಿದ್ದಾರೆ. ಅಂದ್ರೆ ಡಿಸಿಎಂ ಅವರು ಕರೆದಿರುವಂತಹ ಸಭೆಗೆ ಗೈರಾಗುವ ಮೂಲಕವಾಗಿ ಅಸಮಾಧಾನವನ್ನ ಹೊರಗಾಕಿದ್ದಾರೆ. ಈ ಕುರಿತಂತೆ ಒಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಉಪಚುನಾವಣೆಯ ಬೆನ್ನಲ್ಲೇ ಕೈಪಡೆಯಲ್ಲೂ ಬಿರುಕು ಮೂಡಿದೆ. ಸಿಎಂ ಸಿದ್ದರಾಮಯ್ಯ ಶಕ್ತಿ ಪ್ರದರ್ಶನಕ್ಕೆ ಆಪ್ತರು ಮುಂದಾಗಿದ್ರು. ಸಿದ್ದರಾಮಯ್ಯ ಆಪ್ತರ ಸಮಾವೇಶಕ್ಕೆ ಪಕ್ಷದ ರೂಪವನ್ನ ಕೊಟ್ಟಿದ್ದಾರೆ ಡಿಕೆಶಿ. ಡಿಸಿಎಂ ಡಿಕೆಶಿ ನಡೆಗೆ ಸಿದ್ದರಾಮಯ್ಯ ಆಪ್ತರಿಗೆ ಇರುಸು ಮುರುಸಾಗಿಬಿಟ್ಟಿದೆ. DK Shivakumar ಕರೆದ ಸಭೆಗೆ ಗೈರಾಗುವ ಮೂಲಕ ಅಸಮಾಧಾನವನ್ನ ಹೊರಗಾಕಿದ್ದಾರೆ. ಇನ್ನು ಹೈಕಮಾಂಡ್ ಗ್ರೀನ್ ಸಿಗ್ನಲ್ ನೀಡಿದ ಬಳಿಕವೂ ಸಭೆಯನ್ನ ನಡೆಸಿದ್ದಾರೆ ಡಿಸಿಎಂ DK Shivakumar. ಕೆಪಿಸಿಸಿ ಕಚೇರಿಯಲ್ಲಿ ಸಮಾವೇಶದ ಬಗ್ಗೆ ಡಿಕೆಶಿ ಮೀಟಿಂಗ್ ಅನ್ನ ಮಾಡಿದ್ರು. ಈ ಮೀಟಿಂಗ್ ನಲ್ಲಿ ಸಮಾವೇಶದ ಸ್ವರೂಪವನ್ನೇ ಬದಲಿಸಿಬಿಟ್ಟಿದ್ದಾರೆ, ಹೊಸ ಟಚ್ ಕೊಟ್ಟಿದ್ದಾರೆ ಡಿಕೆಶಿ. ಕಳೆದ 2 ತಿಂಗಳಿನಿಂದ ಸಮಾವೇಶಕ್ಕೆ ತಯಾರಿಯನ್ನ ನಡೆಸಿದ್ರು ಸಿದ್ದರಾಮಯ್ಯನವರ ಆಪ್ತರು. ಆದರೆ ಕೊನೆಯ ಕ್ಷಣದಲ್ಲಿ ಸಭೆಯನ್ನ ನಡೆಸಿ ಸಮಾವೇಶದ ಸೀನ್ ಚೇಂಜ್ ಮಾಡಿದ್ದಾರೆ. ಹೀಗಾಗಿ ಡಿಕೆ ನಡೆಯಿಂದ ಕೊತ ಕೊತ ಕುದಿತಿದ್ದಾರೆ ಸಿದ್ದರಾಮಯ್ಯ ಬೆಂಬಲಿಗರು. ಹೀಗಾಗಿನೇ ಡಿಕೆಶಿಯ ಸಭೆಗೆ don't care ಅಂತ ಹೇಳಿದ್ದಾರೆ ಸಿದ್ದು ಶಿಷ್ಯರು. ಡಿಸೆಂಬರ್ 5ರಂದು ಹಾಸನದಲ್ಲಿ ಆಯೋಜಿಸಿರುವಂತಹ ಬೃಹತ್ ಸಮಾವೇಶಕ್ಕೆ ಅದೇ ರೀತಿಯಾಗಿ ಸಿದ್ದರಾಮೋತ್ಸವ ಮಾದರಿಯಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಸಿದ್ದರಾಮಯ್ಯನವರ ಆಪ್ತರು ಕಂಪ್ಲೀಟ್ ಒಂದು ಸಮಾವೇಶದ ರೂಪರೇಷೆಯನ್ನ ಇಟ್ಟಿದ್ರು. ಆದರೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ರು ಕೂಡ ಇದರ ನಡುವೆ ಡಿಸಿಎಂ ಡಿಕೆಶಿ ಅವರು ಕೆಪಿಸಿಸಿ ಕಚೇರಿಯಲ್ಲಿ ಸಭೆಯನ್ನ ನಡೆಸಿ ಇಡೀ ಸಮಾವೇಶಕ್ಕೆ ಹೊಸ ಟಚ್ ಅನ್ನ ಕೊಟ್ಟಿದ್ದಾರೆ. ಇದೇ ನಡೆಯಿಂದ ನೋಡಿ ಈಗ ಸಿದ್ದು ಆಪ್ತರು ಇರುಸು ಮುರುಸಾಗಿಬಿಟ್ಟಿದ್ದಾರೆ, ನಿರಾಸೆಯಾಗಿಬಿಟ್ಟಿದ್ದಾರೆ. ಈ ಮೂಲಕ DK Shivakumar ಅವರು ಕರೆದಂತ ಸಭೆಗೆ ಗೈರಾಗುವ ಮೂಲಕ ಅಸಮಾಧಾನವನ್ನ ಹೊರಗಾಕಿದ್ದಾರೆ. ಹಾಗಾದ್ರೆ ಡಿಕೆ ಸಭೆಗೆ ಹಾಜರಾದವರು ಯಾರು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಡಿಕೆ ಸಭೆಗೆ ಹಾಜರಾದ ನಾಯಕರು: ಶ್ರೇಯಸ್ ಪಾಟೀಲ್, ಹಾಸನ ಸಂಸದ; ಚೆಲುವರಾಯಸ್ವಾಮಿ, ಕೃಷಿ ಸಚಿವ; ಎನ್ಎಸ್ ಬೋಸರಾಜ್, ಸಣ್ಣ ನೀರಾವರಿ ಸಚಿವ; ಶಿವಲಿಂಗೇಗೌಡ, ಅರಸೀಕೆರೆ ಶಾಸಕ; ರಾಮನಾಥ ರೈ, ಮಾಜಿ ಸಚಿವ; ದಿನೇಶ್ ಗೂಳಿಗೌಡ, ಎಂಎಲ್ಸಿ.
ಡಿಸಿಎಂ ಡಿಕೆಶಿ ಅವರ ಕರೆದಂತಹ ಸಭೆಗೆ ಇವಿಷ್ಟು ನಾಯಕರು, ಕಾಂಗ್ರೆಸ್ನ ನಾಯಕರು ಹಾಜರಾಗಿದ್ರು. ಆದರೆ ಈ ಸಭೆಗೆ DK Shivakumar ಅವರ ಈ ನಡೆ ಏನಿದೆಯಲ್ಲ, ಇದಕ್ಕೆ don't care ಅಂತ ಸಿದ್ದು ಶಿಷ್ಯರು ಗೈರಾಗಿದ್ದಾರೆ. ಹಾಗಾದ್ರೆ ಆ ಗೈರಾಗಿರುವಂತಹ ಯಾವ್ಯಾವ ನಾಯಕರಿದ್ದಾರೆ ನೋಡ್ತಾ ಹೋಗೋಣ. ಡಿಕೆ ಸಭೆಗೆ ಗೈರಾದ ನಾಯಕರು: ಕೆಎನ್ ರಾಜಣ್ಣ, ಹಾಸನ ಉಸ್ತುವಾರಿ ಸಚಿವ; ಎಚ್ಸಿ ಮಹದೇವಪ್ಪ, ಸಮಾಜ ಕಲ್ಯಾಣ ಇಲಾಖೆಯ ಸಚಿವ; ಕೆ ವೆಂಕಟೇಶ್, ಪಶು ಸಂಗೋಪನೆ ಸಚಿವ; ಕೆಜೆ ಜಾರ್ಜ್, ಇಂಧನ ಸಚಿವ; ಯತೀಂದ್ರ ಸಿದ್ದರಾಮಯ್ಯ ಎಂಎಲ್ಸಿ; ಸುನೀಲ್ ಬೋಸ್, ಚಾಮರಾಜನಗರ ಸಂಸದ; ಡಿ ರವಿಶಂಕರ್, ಕೆಆರ್ ನಗರ ಶಾಸಕ; ದರ್ಶನ್ ಧ್ರುವನಾರಾಯಣ, ನಂಜನಗೂಡು ಶಾಸಕ; ಅನಿಲ್ ಚಿಕ್ಕಮಾದು, HD ಕೋಟೆ ಶಾಸಕ; ಕೆ ಹರೀಶ್ ಗೌಡ, ಚಾಮರಾಜ ಶಾಸಕ; ತನ್ವೀರ್ ಸೇಠ್, ನರಸಿಂಹರಾಜ ಶಾಸಕ. ಈ ಮೂಲಕವಾಗಿ ಈ ಸಭೆಗೆ ಡಿಸಿಎಂ DK Shivakumar ಅವರು ಪ್ರತ್ಯೇಕವಾಗಿ ನಡೆಸಿರುವಂತಹ ಕೆಪಿಸಿಸಿ ಕಚೇರಿಯಲ್ಲಿ ಆಗಿರುವಂತಹ ಸಭೆಗೆ ಇವೆಲ್ಲ ಸಿದ್ದು ಶಿಷ್ಯರು, ನಾಯಕರು, ಕಾಂಗ್ರೆಸ್ನ ನಾಯಕರೇ ಈಗ ಗೈರಾಗುವುದರ ಮೂಲಕವಾಗಿಯೇ ತಮ್ಮ ಅಸಮಾಧಾನವನ್ನ ಹೊರಗಾಕಿದ್ದಾರೆ. ಈ ಮೂಲಕ ರಾಜ್ಯ ಕಾಂಗ್ರೆಸ್ನಲ್ಲೂ ಒಂದು ರೀತಿಯಾಗಿ ಬಿರುಕು ಮೂಡ್ತಾ ಇದೆ. ಅಂದ್ರೆ ಕಳೆದ 2 ತಿಂಗಳಿನಿಂದ ಅಂದ್ರೆ ಚನ್ನಪಟ್ಟಣದಲ್ಲಿ ಭರ್ಜರಿಯಾಗಿ ಗೆದ್ದಿದ್ದಾರೆ. ಸಿದ್ದರಾಮಯ್ಯನವರ ಒಂದು ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ ಸಮಾವೇಶದ ಪ್ಲಾನ್ ಅನ್ನ ಸಿದ್ದರಾಮಯ್ಯನವರ ಆಪ್ತರು ಪ್ಲಾನ್ ಮಾಡಿದ್ರು. ಆದ್ರೆ ಕೊನೆಯ ಕ್ಷಣದಲ್ಲಿ ಡಿಸಿಎಂ DK Shivakumar ಅವರು ಈ ಒಂದು ಸಮಾವೇಶಕ್ಕೆ ಸಂಬಂಧಪಟ್ಟಂತೆ ಸಭೆಯನ್ನ ಕರೀತಾರೆ ಕೆಪಿಸಿಸಿಯ ಕಚೇರಿಯಲ್ಲಿ. ಇದೇ ನೋಡಿ ಇಲ್ಲಿ ಕಾರಣ ಆಗಿರೋದು. ಸಭೆಯಲ್ಲಿ ಕಂಪ್ಲೀಟ್ ಹೊಸ ಲುಕ್, ಇಡೀ ಏನು ಪ್ಲಾನ್ ಮಾಡಿದ್ರು ಪ್ಲಾನೇ ಈಗ ಕಂಪ್ಲೀಟ್ ಚೇಂಜ್ ಆಗಿಬಿಟ್ಟಿದೆ. ಇದರಿಂದಾಗಿನೇ ಈ ಸಭೆಗೆ ಗೈರಾಗಿಬಿಟ್ಟಿದ್ದಾರೆ ಕಾಂಗ್ರೆಸ್ನ ಹಲವು ಶಾಸಕರು, ನಾಯಕರುಗಳು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.